Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ನಿಮ್ಮನೇಲೇನಾದ್ರು ಈ ರೀತಿ ಹಳೆಯದಾದ ಬಣ್ಣ ಮಾಸು ಹೋಗಿರುವಂತಹ ಬಳೆಗಳೇನಾದರೂ ಇದ್ದರೆ ಈ ದೀಪಾವಳಿಗೆ ನೀವು ಇದರಿಂದ ಸಖತ್ತಾಗಿರುವಂತಹ ಡೆಕೋರೇಷನ್ ಮಾಡಬಹುದು. ಅದು ಹೇಗೆ ಅಂತ ಹೇಳಿ ಈ ವಿಡಿಯೋ ನೀವು ಪೂರ್ತಿ ನೋಡಿದರೆ ಗೊತ್ತಾಗುತ್ತೆ. ನೋಡಿ, ಬಣ್ಣ ಹೋಗಿರುವಂತಹ ಹಳೆಯದಾಗಿರುವಂತಹ ಈ ಬಳೆನ ಇಟ್ಕೊಂಡು ಸೂಪರ್ ಆಗಿರುವ ಒಂದು ವಸ್ತುನ ರೆಡಿ ಮಾಡೋದನ್ನು ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೆ ನಮಗೆ ಬೇಕಾಗಿರೋದು ಕೇವಲ ಮೂರೇ ಮೂರು ಬಳೆ. ಅದರ ಜೊತೆಗೆ ನೋಡಿ ಈ ರೀತಿ ಗಮ್ ಟೇಪ್ ಬೇಕಾಗುತ್ತೆ. ನೋಡಿ, ಬಳೆನ ನೀವು ಎರಡು ಬಳೆನ ತೊಗೊಂಡ್ಬಿಟ್ಟು ನೋಡಿ ಈ ರೀತಿ ಹೀಗೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಜಾಯಿಂಟ್ ಮಾಡ್ಕೊಳ್ಬೇಕು. ಈ ರೀತಿ ಎರಡು ಬಳೆನ ಫಸ್ಟ್ ನೀವು ಜಾಯಿಂಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಎರಡು ಬಳೆ ಜಾಯಿಂಟ್ ಮಾಡಿದ್ಮೇಲೆ ಇದು ನೆಕ್ಸ್ಟ್ ಮೂರನೇ ಬಳೆನ ನೀವು ನೋಡಿ ಕೆಳಗಡೆ ಅಲ್ಲೂ ಕೂಡ ಗಮ್ ಟೇಪಿನ ಸಹಾಯದಿಂದ ನೀವು ನೋಡಿ ಹೀಗೆ, ನಾನು ವಿಡಿಯೋ ನೀವು ನೀಟಾಗಿ ನೋಡಿದರೆ ಅರ್ಥ ಆಗುತ್ತೆ. ಈ ರೀತಿ ಅದಕ್ಕೆ ಅಟ್ಯಾಚ್ ಮಾಡಬೇಕು. ಇದಕ್ಕೆ ಗಮ್ ಟೇಪನ್ನು ಹೀಗೆ ಸುತ್ತಬೇಕಾಗತ್ತೆ. ನೋಡಿ ಹೀಗೆ ತ್ರಿಕೋನ ಆಕಾರದಲ್ಲಿ ಅದು ಶೇಪ್ ಬರುತ್ತೆ. ನೋಡಿ ಹೀಗೆ ನೀವು ಗಮ್ ಟೇಪನ್ನು ಸುತ್ತಬೇಕಾಗತ್ತೆ. ಬಳೆನ ಹೀಗೆ ಇಟ್ಕೊಂಡ್ಬಿಟ್ಟು ಇದನ್ನು ಸುತ್ತಿದ್ರೆ ಆಯಿತು. ನೋಡಿ, ವೇಸ್ಟು ಇದು ಬೇಡಪ್ಪ, ಬಳೆ ಬೇಡ ಇದು ನಮಗೆ ಅಂತ ಹೇಳಿ ಬಿಸಾಕ್ತೀವಲ್ವ, ಈ ಬಿಸಾಕುವಂತಹ ಬಳೆನ ಇಟ್ಕೊಂಡು ಒಂದು ಚಂದದ ಒಂದು ವಸ್ತುನ ರೆಡಿ ಮಾಡೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ರೀತಿ ರೆಡಿ ಮಾಡಿದ ಮೇಲೆ ಒಂದು ವೇಸ್ಟ್ ಆಗಿರುವಂಥ ಸಣ್ಣದಾಗಿರುವಂಥ ರಟ್ಟಿನ ಪೀಸನ್ನು ತಗೊಳ್ಳಿ. ನೋಡಿ, ಈ ಬಳೆ ಶೇಪಲ್ಲಿ ನಾನೇನು ಮಾಡ್ತೀನಿ, ಹೀಗೆ ರೌಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ಹೀಗೆ ಡ್ರಾ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ತಿಕ್ಕಾಗಿರಲಿ, ತೀರಾ ಪೇಪರ್ ಬೇಡ, ಸ್ವಲ್ಪ ರಟ್ಟಿನ ಪೀಸ್ ಆದರೆ ಗಟ್ಟಿ ಇರುತ್ತಲ್ವ, ಆ ರೀತಿ ತೊಗೊಂಡ್ಬಿಟ್ಟು ನೀವು ನೆಕ್ಸ್ಟು ಡಬಲ್ ಸೈಡ್ ಪ್ಲಾಸ್ಟರ್ ಇರುತ್ತಲ್ವ, ಅದನ್ನು ಕೂಡ ಸ್ವಲ್ಪವೇ ಸ್ವಲ್ಪ, ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಮಾತ್ರ ತೊಗೊಂಡ್ಬಿಟ್ಟು ಅದಕ್ಕೆ ನೋಡಿ ಹೀಗೆ ಬಳೆಗೆ ಅಂಟಿಸ್ಕೊಳ್ಬೇಕಾಗುತ್ತೆ. ನೋಡಿ ಈ ರೀತಿ. ನೆಕ್ಸ್ಟು ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಈ ರೌಂಡ್ ಶೇಪಿಂದು ರಟ್ಟನ್ನು, ಅದಕ್ಕೆ ನೀವು ಬೇಕಿದ್ದರೆ ಕಲರ್ ಪೇಪರನ್ನು ಕೂಡ ಅಟ್ಯಾಚ್ ಮಾಡಿ ನೀವು ಅದನ್ನು ಅಲ್ಲಿ ಗಮ್ ಡಬಲ್ ಸೈಡ್ ಪ್ಲಾಸ್ಟರ್ಗೆ ನೀವು ಅಂಟಿಸ್ಕೊಳ್ಬಹುದು. ನಾನಿಲ್ಲಿ ನೋಡಿ ಕಲರ್ ಪೇಪರ್ನ ಬದಲಾಗಿ ಈ ರೀತಿ ಟೇಪನ್ನು, ಈ ಗೋಲ್ಡ್ ಕಲರ್ನ ಟೇಪ್ ಇರುತ್ತಲ್ವ ಶೈನಿಂಗ್ ಪೇಪರ್ನ, ಅದನ್ನು ನಾನೀಗ ಇದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ. ನೋಡಿ, ಪೂರ್ತಿ ಸರ್ಕಲ್ಗೆ ಈ ರೀತಿ ಗೋಲ್ಡ್ ಕಲರ್ನ ಪೇಪರ್ನ ನಾವು ಪೂರ್ತಿ ಹೀಗೆ ಅಂಟಿಸ್ಕೊಂಡಾದ ತಕ್ಷಣ ಡಬಲ್ ಸೈಡ್ ಪ್ಲಾಸ್ಟರ್ ನಾವೇನು ನಾವು ಅಂಟಿಸ್ಕೊಂಡಿದ್ವಲ್ಲ ಬಳೆಗೆ, ಅಲ್ಲಿ ನೀವು ಇದನ್ನು ಪೇಸ್ಟ್ ಮಾಡಬೇಕು. ನಂತರದಲ್ಲಿ ನೀವು ದೀಪನ ಇದ್ರ ಮೇಲ್ಗಡೆ ಹೀಗೆ ಇಡ್ಬೋದು. ನೋಡಿ, ಸ್ಟ್ಯಾಂಡ್ ಥರ ಆಗುತ್ತೆ. ಕೆಳಗಡೆ ನೆಲವೂ ಕೂಡ ಗಲೀಜಾಗೋದಿಲ್ಲ, ಎಣ್ಣೆ ಬಿದ್ದುಬಿಟ್ಟು ಅದು ಎಣ್ಣೆ ಕಲೆ ಆಗೋದಿಲ್ಲ, ನೀಟಾಗಿ ಅದು ಕಾಣಿಸುತ್ತೆ. ನೋಡಲಿಕ್ಕೂ ಕೂಡ ಕ್ಯೂಟಾಗಿ ಒಂದು ಸ್ಟ್ಯಾಂಡ್ ಕೂಡ ರೆಡಿ ಆಗುತ್ತೆ.
ನೋಡಿ, ನಾವೇ ಮನೆಯಲ್ಲೇ ಎಷ್ಟು ಈಸಿಯಾಗಿ ಫಟಾಫಟ್ ಅಂತ ಹೇಳಿ ಒಂದು ದೀಪದ ಸ್ಟ್ಯಾಂಡನ್ನು ರೆಡಿ ಮಾಡಿಬಿಟ್ವಿ ಅಂತ ಹೇಳಿ. ಇವತ್ತೇನೆ ನೀವು ಕೂಡ ವೇಸ್ಟ್ ಆಗಿರುವಂತಹ ಬಳೆನ ಯೂಸ್ ಮಾಡಿಕೊಂಡು ಈ ರೀತಿ ಸ್ಟ್ಯಾಂಡನ್ನು ರೆಡಿ ಮಾಡ್ತೀರಾ ಅಲ್ವಾ? ದೀಪದ ಸ್ಟ್ಯಾಂಡನ್ನು ಹೇಗೆ ಮಾಡೋದು ಅಂತ ತಿಳ್ಕೊಂಡ್ರಿ ಅಲ್ವಾ? ನೆಕ್ಸ್ಟ್ ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ನೋಡಿ, ದೀಪಾವಳಿಗೆ ಕೆ ಲಕ್ಷ್ಮಿಗೆ ನೀವು ಆರತಿ ತಟ್ಟೆನ ರೆಡಿ ಮಾಡೋದಾದರೆ ನಾನಿಲ್ಲಿ ಒಂದು ನಿಮಗೆ ತುಂಬಾ ಚೆನ್ನಾಗಿರುವಂತಹ ಆರತಿ ತಟ್ಟೆನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ತಟ್ಟೆನ ತಗೊಳ್ಳಿ, ನಂತರ ಅದಕ್ಕೆ ಸ್ವಲ್ಪವೇ ಸ್ವಲ್ಪ ಎಣ್ಣೆನ ಹೀಗೆ ಸವರಬೇಕಾಗುತ್ತೆ. ಪೂರ್ತಿ ತಟ್ಟೆಗೆ ನೋಡಿ ಸ್ವಲ್ಪ ಅಷ್ಟೇ, ಎರಡು ಡ್ರಾಪ್ಸ್ ಅಷ್ಟು ನೀವು ಎಣ್ಣೆನ ಹಾಕಿದರೆ ಆಯಿತು. ಹಾಕಿಬಿಟ್ಟು ಇದನ್ನು ಈ ರೀತಿ ಪೂರ್ತಿ ತಟ್ಟೆಗೆ ಸವರಬೇಕು. ನಂತರ ನೀವು ಕುಂಕುಮದ ಆರತಿ ತಟ್ಟೆ ಮಾಡೋದಾದರೆ ಕುಂಕುಮನ ಹಾಕೊಳ್ಳಿ, ಅಥವಾ ಅರಿಶಿಣದ ಆರತಿ ತಟ್ಟೆ ಮಾಡೋದಾದರೆ ಅರಿಶಿಣನ ಇಲ್ಲಿ ಕೆಳಗಡೆ ಹಾಕಿಬಿಟ್ಟು ಈ ರೀತಿ ನೀವು ನೋಡಿ ಹೀಗೆ ನೀಟಾಗಿ ಪೂರ್ತಿ ಈವನ್ ಆಗಿ ಎಲ್ಲ ಕಡೆನೂ ಕೂಡ ಸ್ಪ್ರೆಡ್ ಆಗೋ ರೀತಿ ಹೀಗೆ ಮಾಡಬೇಕಾಗತ್ತೆ. ಹೀಗೆ ಮಾಡಿಬಿಟ್ಟು ನೆಕ್ಸ್ಟ್ ಎಕ್ಸ್ಟ್ರಾ ಇರುವಂತಹ ಕುಂಕುಮನ ಒಂದು ಪೇಪರ್ಗೆ ಹೀಗೆ ತೆಗೆದುಬಿಡಿ. ನೋಡಿ ಹೀಗೆ ನಾನೀಗ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ. ಕೆಲವರು ಲಕ್ಷ್ಮೀ ಪೂಜೆಗೆ ಈ ರೀತಿ ಆರತಿ ತಟ್ಟೆನ ಮಾಡ್ತಾರೆ. ಕಾರ್ತಿಕ್ ಮಾಸದಲ್ಲಂತೂ ಎಲ್ಲರೂ ಕೂಡ ಈ ರೀತಿ ಆರತಿ ತಟ್ಟೆಗಳನ್ನು ಮಾಡ್ತಾರೆ. ನೋಡಿ ಈ ರೀತಿ ಮಾಡಿಬಿಟ್ಟು ನೀವು ಸ್ವಲ್ಪ ನೀಟಾಗಿ ಕಾಣಲಿ ಅಂತ ಹೇಳಿ ನಾನು ಆ ಕುಂಕುಮನ ನೋಡಿ ಹೀಗೆ ಎಕ್ಸ್ಟ್ರಾ ಬಂದಿರುವಂತಹ ಕುಂಕುಮನ ನೀ ಒಂದು ಬೆರಳಿನ ಸಹಾಯದಿಂದ ಈ ರೀತಿ ಹೀಗೆ ತೆಕ್ಕೊಂಡ್ಬಿಡಿ. ನಂತರದಲ್ಲಿ ಇದರ ಮೇಲೆ ನೀವು ರಂಗೋಲಿನ ಬರೀಬಹುದು. ನಿಮಗೆ ಬೇಕಾದ ಡಿಸೈನಲ್ಲಿ ನೀವು ಒಂದು ದೀಪದ ಕಡ್ಡಿಯ ಸಹಾಯದಿಂದ ನೀವು ಇದರ ಮೇಲೆ ರಂಗೋಲಿನ ಬರೆದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ನಾನು ಈಗ ನಿಮ್ಗೆ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಒಂದು ನಾನು ಫ್ಲವರನ್ನ ಡಿಸೈನನ್ನು ಮಾಡ್ತಾ ಇದ್ದೀನಿ. ನೀವು ನಿಮಗೆ ಬೇಕಾದ ಹಾಗೆ ಡಿಸೈನನ್ನು ನೀವು ಮಾಡ್ಕೊಳ್ಬಹುದು. ಇದ್ರ ಮೇಲ್ಗಡೆ ನೀವು ರಂಗೋಲಿನ ಬರೀಬಹುದು. ಅಷ್ಟಪದ್ಮದಳ ರಂಗೋಲಿ ಅಥವಾ ಕುಬೇರ ರಂಗೋಲಿ ಈ ರೀತಿಗಳನ್ನು ನೀವು ಈ ರೀತಿ ಕುಂಕುಮದ ಆರತಿ ತಟ್ಟೆ ಮೇಲೆ ಬರೆದು ಬಿಟ್ಟು ನೀವು ಬೆಳಗಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ರೀತಿ ನಾನು ಹೀಗೆ ಬರಿತಾ ಇದ್ದೀನಿ. ನಾನಿಲ್ಲಿ ಸಿಂಪಲ್ ಡಿಸೈನನ್ನು ಮಾಡ್ತಾ ಇದ್ದೀನಿ. ನೀವು ನಿಮಗೆ ಬಂದಿರುವಂತಹ ಒಳ್ಳೊಳ್ಳೆ ಡಿಸೈನನ್ನು ಮಾಡ್ಕೊಂಡ್ಬಿಟ್ಟು ನೀವು ರೆಡಿ ಮಾಡ್ಕೊಳ್ಬಹುದು ಈ ರೀತಿ ಆರತಿ ತಟ್ಟೆಯನ್ನು. ನೋಡಿ ಈ ರೀತಿ ಆದಮೇಲೆ ನೆಕ್ಸ್ಟ್ ನಾನು ಇಲ್ಲೊಂದು ಕಮಲದ ಹೂವಿನ ಡಿಸೈನನ್ನು ಮಾಡ್ತಾ ಇದ್ದೀನಿ. ಲಕ್ಷ್ಮೀ ಪೂಜೆಗೆ ಸ್ವಲ್ಪ ಕಮಲದ ಹೂವಿನ ಡಿಸೈನ್ ಇದ್ದರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತಲ್ವಾ? ಸೊ ಹಾಗಾಗಿ ಈ ಕಡ್ಡಿಯ ಸಹಾಯದಿಂದ ನಾನಿಲ್ಲಿ ಕಮಲದ ಹೂವಿನ ಡಿಸೈನನ್ನು ನೋಡಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೀಗೆ ಕಮಲದ ಹೂವಿನ ಡಿಸೈನ್ ಆದಮೇಲೆ ನೀವು ಮಿಡಲಲ್ಲಿ ಈ ರೀತಿ ದೀಪವನ್ನು ಇಟ್ಬಿಟ್ಟು ನೀವು ಬೆಳಗಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಅಥವಾ ನೀವು ಇದಕ್ಕೆ ಅರಿಶಿಣನೂ ಸೇರಿಸ್ಬೇಕು ಅನ್ನೋದಾದರೆ ನೀವು ನೋಡಿ ಈ ರೀತಿ ಇದರಲ್ಲಿ ಮಧ್ಯ ನೀವು ಹೀಗೆ ಅರಿಶಿನ ಪುಡಿನ ಹೀಗೆ ಹಾಕಿಬಿಟ್ಟು ನಂತರ ದೀಪ ಇಟ್ಟರೆ ಇನ್ನೂ ಅಟ್ರ್ಯಾಕ್ಟಿವ್ ಆಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ಅಂತ ಹೇಳಿ.
ಹಾಗೆಯೇ ನೀವೆಲ್ಲ ಯಾವ್ಯಾವ ರೀತಿ ಆರತಿ ತಟ್ಟೆನ ಮಾಡ್ತೀರಾ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ನೋಡಿ, ಇದಕ್ಕೆ ನಾವು ಯಾವುದೇ ಥರ ಡಿಸೈನ್ ಕೂಡ ಮಾಡಬಹುದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಬೇರೆ ಬೇರೆ ರೀತಿಯ ಡಿಸೈನನ್ನು ಕಾರ್ತಿಕ ಮಾಸದಲ್ಲಿ ನಾನು ಬರೋ ಮುಂದೆ ಬರುವಂತಹ ಕಾರ್ತಿಕ ಮಾಸದಲ್ಲಿ ನಿಮಗೆ ಒಳ್ಳೊಳ್ಳೆ ರೀತಿಯ ಡಿಸೈನಿನ ಆರತಿ ತಟ್ಟೆನ ಮಾಡಿ ತೋರಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈಗ ನಾವು ಮಿಡಲ್ನಲ್ಲಿ ಇದಕ್ಕೆ ದೀಪನ ಇಟ್ಬಿಟ್ಟು ಬೆಳಗಿದ್ರೆ ವಾಹ್, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ದೀಪದ ಸ್ಟ್ಯಾಂಡ್ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡ್ರಿ, ಹಾಗೇನೆ ಆರತಿ ತಟ್ಟೆನ ಹೇಗೆ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ಮನೆಗೆ ಬಂದಿರುವಂತಹ ಮುತ್ತೈದೆಯರಿಗೆ ಬ್ಲೌಸ್ ಪೀಸನ್ನು ಯಾವ ರೀತಿ ಕೊಟ್ಟರೆ ಚಂದ ಅಂತ ಹೇಳಿ ನಾನೀಗ ತಿಳಿಸ್ತಾ ಇದ್ದೀನಿ. ನೋಡಿ, ನಾರ್ಮಲಾಗಿ ನಾವೇನು ಮಾಡ್ತೀವಿ, ಬ್ಲೌಸ್ ಪೀಸನ್ನು ಹೀಗೆ ಮಡಚಿಬಿಟ್ಟು ಹಾಗೆ ಇಟ್ಬಿಟ್ಟು ಅದ್ರ ಮೇಲೆ ಹೂವು ಅಥವಾ ಬಳೆನೋ ಹೀಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಕೊಡ್ತೀವಿ ಅಲ್ವಾ. ಹೀಗೆ ಕೊಡೋದಕ್ಕೂ ಸ್ವಲ್ಪ ಅದನ್ನು ಇನ್ನೂ ಚಂದ ಮಾಡಿ ಅದನ್ನು ಫೋಲ್ಡಿಂಗ್ ಮಾಡಿಬಿಟ್ಟು ಕೊಡೋದಕ್ಕೂ ಸ್ವಲ್ಪ ಚೇಂಜ್ ಕಾಣಿಸುತ್ತೆ, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೋಡಿ, ನಾನೀಗ ತೋರಿಸ್ಕೊಡೋ ರೀತಿಯಲ್ಲಿ ನೀವು ಬ್ಲೌಸ್ ಪೀಸ್ ಫೋಲ್ಡನ್ನು ಮಾಡಿಬಿಟ್ಟು ನಂತರ ನೀವು ಮನೆಗೆ ಬಂದಿರುವಂತಹ ಮುತ್ತೈದೆಯರಿಗೆ ಕೊಟ್ಟರೆ ಇನ್ನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಈ ಬ್ಲೌಸನ್ನು ನೋಡಿ ಈ ರೀತಿ ಮಡಚ್ಕೊಂಡ್ಬಿಟ್ಟು ನಂತರ ಈ ರೀತಿ ತ್ರಿಕೋನ ಶೇಪಲ್ಲಿ ನೋಡಿ ಹೀಗೆ ಮಡಚ್ತಾ ಹೋಗಬೇಕು. ನೋಡಿ, ಕಷ್ಟ ಏನಿಲ್ಲ, ಸಿಂಪಲ್ಲಾಗಿ ಈ ರೀತಿ ನೀವು ಮಡಚ್ತಾ ಹೋಗ್ಬಿಟ್ಟು ಲಾಸ್ಟಲ್ಲಿ ಉಳಿದಿರುವಂತಹ ಬಟ್ಟೆ ಇರುತ್ತಲ್ವ, ನೋಡಿ ಎಂಡಿಂಗಲ್ಲಿ ಸ್ವಲ್ಪವೇ ಸ್ವಲ್ಪ ಬಟ್ಟೆ ಉಳಿತಲ್ವ, ಇದನ್ನು ಒಳಗಡೆ ಹೋಗುವ ರೀತಿ ಫೋಲ್ಡ್ ಮಾಡಬೇಕು ಅದನ್ನು. ನೋಡಿ ಹೀಗೆ ಸ್ವಲ್ಪ ಉಳಿದಿದೆಯಲ್ವ, ಆ ಉಳಿದಿರುವಂತಹ ಬಟ್ಟೆ ಒಳಗಡೆ ಹೋಗಬೇಕು. ಆ ರೀತಿ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಮಡಚ್ಬಿಟ್ಟು ಮುತ್ತೈದೆಯರಿಗೆ ಕೊಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ, ಏರೇ ವಾ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನಾವು ಹಾಗೆ ಬ್ಲೌಸ್ ಪೀಸನ್ನು ಕೊಡ್ತೀವಿ, ಈ ರೀತಿ ಮಾಡಿಬಿಟ್ಟು ಕೊಟ್ಟರೆ ಇನ್ನೂ ತೋಡ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳಿ ಅವರು ಕೂಡ ಅನ್ಕೋತಾರೆ. ನೆಕ್ಸ್ಟು ನೀವು ಬಳೆ ಅಥವಾ ಕುಂಕುಮದ ಚೀಟು ಅದೆಲ್ಲನೂ ಕೂಡ ನೀವು ಇದರೊಳಗೆ ಇಟ್ಬಿಟ್ಟು ಕೊಡಬಹುದು, ನೋಡಲಿಕ್ಕೂ ಕೂಡ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ವಿಡಿಯೋದೊಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.